CCN ನ್ಯೂಸ್ಗೆ ಸ್ವಾಗತ. ನಾನು ಸ್ನೇಹರಾಜ್. ಇಂದಿನ ಮುಖ್ಯಾಂಶಗಳು. ಮೊಳಕೇರಾ ಗ್ರಾಮದಲ್ಲಿ ನಿಗೂಢ ಸ್ಫೋಟ ಪ್ರಕರಣ, ಇಬ್ಬರ ಸ್ಥಿತಿ ಚಿಂತಾಜನಕ. ಸ್ಫೋಟ ಸ್ಥಳಕ್ಕೆ ಅಧಿಕಾರಿಗಳ ಭೇಟಿ, ಪರಿಶೀಲನೆ. ಕಲ್ಯಾಣ ಕ್ರಾಂತಿ ಸಾಮಾನ್ಯವಲ್ಲ, ಮನುಷ್ಯನು ಜೀವನದಲ್ಲಿ ಹೇಗೆ ಬದುಕಬೇಕೆಂದು ಕಲಿಸಿಕೊಟ್ಟಿದೆ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್. ಹುಮ್ನಾಬಾದ್ ಸ್ಫೋಟ ತನಿಖೆ ಸಚಿವ ಖಂಡ್ರೆ ಆದೇಶ. ಹುಮ್ನಾಬಾದ್ ತಾಲೂಕಿನಲ್ಲಿ ಶನಿವಾರ ಬೆಳ್ಳಂಬೆಳಗ್ಗೆ ನಡೆದ ನಿಗೂಢ ಸ್ಫೋಟದಲ್ಲಿ 6 ಜನರು ಗಾಯಗೊಂಡಿದ್ದು, ಅದರಲ್ಲಿ ಇಬ್ಬರು ತೀವ್ರವಾಗಿ ಗಾಯಗೊಂಡು ಚಿಂತಾಜನಕ ಸ್ಥಿತಿಯಲ್ಲಿದ್ದಾರೆ. ಈ ದುರಂತದಲ್ಲಿ 4 ಜನ ಶಾಲಾ ಮಕ್ಕಳು, ವೃದ್ಧರು ಸೇರಿ 6 ಜನರಿಗೆ ಗಂಭೀರ ಗಾಯವಾಗಿದೆ. ಗಾಯಗೊಂಡ 4 ಜನರು ಇಲ್ಲಿಯ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಗಂಭೀರ ಗಾಯಗೊಂಡ ಓರ್ವನನ್ನು ಹೈದರಾಬಾದ್, ಇನ್ನೋರ್ವ ಗಾಯಾಳು ಸೋಲಾಪುರಕ್ಕೆ ರವಾನಿಸಲಾಗಿದೆ. ಸ್ಥಳಕ್ಕೆ ಬೀದರ್ SP ಪ್ರದೀಪ್ ಗುಂಟಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದರು. ಘಟನೆಯ ಸುದ್ದಿ ಕಾಳ್ಗಿಚ್ಚಿದಂತೆ ಹರಡುತ್ತಿದ್ದಂತೆ ಸ್ಥಳದಲ್ಲಿ ಸೇರಿದ ಗ್ರಾಮಸ್ಥರನ್ನು ಪೊಲೀಸರು ಅಲ್ಲಿಂದ ಜಾಗ ಖಾಲಿ ಮಾಡಿಸಿದರು. ಘಟನೆ ನಡೆದ ಮೊಳಕೇರಾ ಗ್ರಾಮದಲ್ಲಿ ಆತಂಕದ ವಾತಾವರಣವನ್ನುಂಟು ಮಾಡಿದೆ. ಬ್ರಿಮ್ಸ್ ಆಸ್ಪತ್ರೆಯ ವೈದ್ಯಾಧಿಕಾರಿ ಮಾತನಾಡಿ, ಬೆಳಗ್ಗೆ ನಡೆದಿರುವ ಟ್ರಾನ್ಸ್ಫಾರ್ಮರ್ ಸ್ಫೋಟದಲ್ಲಿ 6 ಜನರು ಗಾಯಗೊಂಡಿದ್ದಾರೆ. ಅದರಲ್ಲಿ ಇಬ್ಬರಿಗೆ ಗಂಭೀರ ಗಾಯಗೊಂಡು ಚಿಂತಾಜನಕ ಸ್ಥಿತಿಯಲ್ಲಿರುವವರನ್ನು ಪಕ್ಕದ ಹೈದರಾಬಾದ್ ಮತ್ತು ಸೋಲಾಪುರಕ್ಕೆ ಹೆಚ್ಚಿನ ಚಿಕಿತ್ಸೆಗಾಗಿ ಕಳುಹಿಸಲಾಗಿದೆ ಎಂದು ಮಾಹಿತಿ ನೀಡಿದರು. ಇನ್ನುಳಿದ 4 ಜನರಿಗೆ ಅಗತ್ಯವಾದ ಚಿಕಿತ್ಸೆ ನೀಡಲಾಗುತ್ತಿದ್ದು, ಸುಮಾರು ಬ್ರಿಮ್ಸ್ 20 ವೈದ್ಯರು ನಿಗಾ ವಹಿಸಿ ಚಿಕಿತ್ಸೆ ನೀಡುತ್ತಿದ್ದಾರೆ ಎಂದರು.
ಒಂದು ದುಃಖದ ಸಂಗತಿ.
ಸರ್, ಜೋರ ಮಾತಾಡ್ರಿ ಸರ್. ಒಂದೇ ಒಂದ್ ನಿಮಿಷ ಸರ್, ಒಂದೇ ನಿಮಿಷ, ಒಂದೇ ನಿಮಿಷ.
ಹಾಂ.
ಹಾಂ ಸರ್.
ಇವತ್ತು ಬೆಳಗಿನ ಜಾವದಲ್ಲಿ ಅಂದರೆ ಸ್ಕೂಲ್ ಟೈಮ್ನಲ್ಲಿ ಮೊಳಕೆರೆ ಹೈವೇದಲ್ಲಿ ಒಂದು ಟ್ರಾನ್ಸ್ಫರ್ ಒಂದು ಬ್ಲಾಸ್ಟ್ ಆಯಿತು.
ಸೊ ಕೇಬಲ್ ಕಾಣ್ತಾ ಇದೆ, ಯಾರ್ದಿದು? ಕೇಬಲ್ ಇದ್ರೆ ಯಾರ್ದಿದೆ ಇದು?
ಆ ಬ್ಲಾಸ್ಟ್ ಆದ ಹತ್ತಿರದಲ್ಲಿ ಒಂದು ಇಬ್ಬರು ಮೂರು ಮಂದಿ ಕೆಲಸ ಮಾಡ್ತಾಯಿದ್ರು. ಅದ್ರ ಜೊತೆಗೆ ಒಂದು ಮೂರು ನಾಲ್ಕು ಸ್ಕೂಲ್ ಹುಡುಗರು ಹೋಗ್ತಾ ಇದ್ರು. ಆ ಬ್ಲಾಸ್ಟ್ ಆದ ಕಾರಣದಿಂದ ಈ ಅಲ್ಲಿ ಕೂತಿದ್ದಂಥ ಅಥವಾ ಪಕ್ಕದಲ್ಲಿ ಕೆಲಸ ಮಾಡ್ತಾ ಇರೋರಿಗೆಲ್ಲ ಇಂಜುರಿ ಆಗಿದೆ. ಅದರಲ್ಲಿ ಇವೆಲ್ಲರೂ ಮೊಳಕೆರೆದವರು ಇದ್ದಾರೆ. ಅದರಲ್ಲಿ ಅನ್ವರ್ ಸಾಬ್ 18 ವರ್ಷ ಇವರು ಬಂದಿದ್ದಾರೆ. ಇವ್ರಿಗೇನಿಗೆ ಗಂಡಸು ಮಗ ಅವರು ಕ್ರಚ್ ಕಾಲಿಗೆ ಪೆಟ್ಟಾಗಿದೆ ಮತ್ತು ಕಣ್ಣಿಗೆ ಎಡಗಡೆ ಕಣ್ಣಿಗೆ ಇದು ಆಗಿದೆ ಮತ್ತು ಕಾಲಿಗೆ ಬಂದು ಇಂಜುರಿ ಆಗಿದೆ.
ಸುಟ್ಟೋಗಿದೆ ಸರ್.
ಸಿವಿಯರ್ ಇಂಜುರಿ, ಕಣ್ಣು ಇದು ಆಗಿಬಿಟ್ಟಿದೆ. ಸೊ ಹೀಗಾಗಿ ಅವ್ರಿಗೆ ತಲೆ ಕುಡ್ಗ ಪೆಟ್ಟಾಗೈತಿ, ಒಳಗೆಲ್ಲ ಇದೆ. ಅದೆಲ್ಲ ನಾವು ತುರ್ತು ಚಿಕಿತ್ಸೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ತದನಂತರ ಇನ್ನೊಬ್ರು ಜಬ್ಬರ್ ಸಾಬ್ ಅಂತೇಳಿ 65 ವರ್ಷ ಗಂಡಸವರು, ಅವ್ರದ್ದು ಏನದ ರೈಟ್ ಅಂಡ್ ಲೆಫ್ಟ್ ಎರಡೂ ಕೈಗಳನ್ನು ಸುಟ್ಟು ಹೋಗಿದ್ದಾವೆ ಮತ್ತು ಕ್ರಶ್ ಇಂಜುರಿ ಆಗಿದ್ದಾವೆ. ಅವ್ರಿಗೂ ಎಡಗಣ್ಣಿಗೆ ಸುಟ್ಟಾಗಿದೆ ಮತ್ತು ಅವ್ರಿಗೆ ತಲೆ ಪೆಟ್ಟಾಗಿದೆ. ಇವರು ಇಬ್ಬರಿಂದ ಭಾಳ ಸೀರಿಯಸ್ ಕಂಡೀಷನ್ ಇದೆ. ಇದಾದ ಮೇಲೆ ಅದರ ಪಕ್ಕದಲ್ಲಿ ಸ್ಕೂಲ್ ಹೋಗ್ತಂತ ಚಿಕ್ಕ ಮಕ್ಕಳು ಹೋಗ್ತಾ ಇದ್ರು. ಅವರು ಹರಿಜಾರ್ ಅಂತ 8 ವರ್ಷ ಮಗು, ಅವ್ರಿಗೇನಾಗಿದೆ ಸ್ವಲ್ಪ ಸುಟ್ಟಿದೆ ಮೈ ಮತ್ತು ಅಬ್ರೇಷನ್ಸ್ ಇಲ್ಲಿ ಅಕ್ಕಪಕ್ಕದಲ್ಲಿ ಕೈಯಲ್ಲಿ ಸ್ವಲ್ಪ ಇಂಜುರಿ ಆಗಿದೆ, ಬಟ್ ಜೀವಕ್ಕೇನು ಅಪಾಯ ಇಲ್ಲ. ಅಜೀಜ್ ಅಂತ ಅವನಿಗೂ ಚಿಕ್ಕ ಪುಟ್ಟ ಗಾಯಗಳಾಗಿದ್ದಾವೆ. ಇನ್ನೊಬ್ಬನು ಬುಷ್ರಾ ಅಂತ ಹೇಳಿ ಅವ್ರಿಗೂ ತಲೆ ಪೆಟ್ಟಾಗಿದೆ ಮತ್ತು ಎಡಗಡೆ ಕೈಗೆ ಸ್ವಲ್ಪ ಇಂಜುರಿ ಆಗಿದೆ.
ಟೋಟಲ್ ಎಷ್ಟು ಜನ ಸರ್? ಟೋಟಲ್ ಎಷ್ಟು ಜನ ಇಂಜುರಿ ಆಗ್ಯಾರ ಗಂಭೀರವಾಗಿ?
ಗಂಭೀರ ಟೋಟಲ್ 5 ಪೇಷಂಟ್ ನಮ್ಮಲ್ಲಿ ಬಂದಿದ್ದಾರೆ. ಇವು ಏನು ಅನ್ವರ್ ಮತ್ತು ಜಬ್ಬರ್ ಎಂದೆಲ್ಲ ಸ್ವಲ್ಪ ಗಂಭೀರ ಆಗಿದ್ದಾರೆ.
ಹ್ಞೂ ಹ್ಞೂ
ಅವ್ರಿಗೆ ಏನು ಪ್ರಾಥಮಿಕ ಚಿಕಿತ್ಸೆ ಅಂತ ನಾವೆಲ್ಲ ಕೊಟ್ಟಿದ್ದೇವೆ. ಆದರೂ ಅವ್ರಿಗೆ ಕಣ್ಣು ಬಾಲ್ ಒಂದು ಐ ಹೊರಗಡೆ ಬಿದ್ದಿದೆ ಮತ್ತು ಹೆಡ್ ಇಂಜುರಿ ಆಗಿದೆ ಮತ್ತು ಕಾಲೆಲ್ಲ ಇಂಜುರಿ ಆಗಿದೆ. ಸೊ ಹೆಚ್ಚಿನ ಚಿಕಿತ್ಸೆಗಾಗಿ ಅವ್ರು ಏನಂತಂದ್ರೆ ನಾವು ಸೊಲ್ಲಾಪುರ ಹೋಗ್ತೇವೆ ಅಂತಂದ್ರು.
ಈಗ ಹೈದರಾಬಾದ್ ಕಳ್ಸಿರ?
ಒಬ್ರು ಸೊಲ್ಲಾಪುರ ಇದ್ದಾರೆ, ಒಬ್ರು ಹೈದರಾಬಾದ್ ಹೋಗಿದ್ದಾರೆ. ಈ ಥರದ ಇದಾಗ್ತದೆ. ಬಟ್ ಇಲ್ಲಿ ನಮ್ಮಲ್ಲಿ ಯಾವುದೋ ಒಂದು ಏನು ಬಂದ್ಕೊಳ್ಳಿ ಇಮಿಡಿಯೇಟ್ ನಾವು ರೆಸ್ಪಾನ್ಸ್ ಕೊಟ್ಟಿದ್ದೇವೆ. CT ಸ್ಕ್ಯಾನನ್ನು ನಾವು ಫ್ರೀ ಮಾಡಿದ್ದೇವೆ, ಎಲ್ಲ ಥರದ ಟ್ರೀಟ್ಮೆಂಟ್ ಕೊಟ್ಟಿದ್ದೇವೆ. ನಮ್ಮಲ್ಲಿ ಇದ್ದ ವೈದ್ಯರ ಒಂದು 20 ವೈದ್ಯರು ಇಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಈಗಾದರೆ ಏನು ಪ್ರಾಬ್ಲಮ್ ಇಲ್ಲ. ಎಲ್ಲರೂ ಈಗ ಸದ್ಯಕ್ಕೆ ಎಲ್ಲ ಪಲ್ಸ್ ಆಗಲಿ, BP ಆಗಲಿ, ಅವರು ರಕ್ತವನ್ನು ಕೊಟ್ಟಿದ್ದೇವೆ, ಗ್ಲುಕೋಸ್ ಐತೀವಿ, ಆಂಟಿಬಯೋಟಿಕ್ ಎಲ್ಲ ಕೊಟ್ಟಿದ್ದೇವೆ.
ಎಷ್ಟು ಜನ ಟ್ರೀಟ್ಮೆಂಟ್ ನಡೀತಿದೆ ಸರ್ ಒಳಗಡೆ?
ಈಗ 5 ಜನ ಟ್ರೀಟ್ಮೆಂಟ್ ನಾವು ಮಾಡ್ತಿದ್ರು. ಬರೆದು 5 ಪೇಷಂಟ್ ಬಂದಿದ್ದಾವೆ.
ಸರ್, ಈಗ ಸರ್ ಏನ್ ಸ್ಫೋಟ ಆಗಿದೆ ಅಲ್ಲತ್ತೀರಿ ಸರ್?
ಇದು ಟ್ರಾನ್ಸ್ಫರ್ ಸ್ಪೋರ್ಟ್ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಟ್ರಾನ್ಸ್ಫರ್.
ಅಂದ್ರೆ
ಈ ಕೇಸಸ್ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತೆ?
ಇದು ಬೇರೆ, ಅದು ಸುಟ್ಟದ್ದು ಬೇರೆ, ಇದು ಎಲೆಕ್ಟ್ರಿಕಲ್ ಬರ್ನ್ ಅಂತಾರೆ.
ಎಲೆಕ್ಟ್ರಿಕಲ್
ಹಾಂ, ಎಲೆಕ್ಟ್ರಿಕಲ್ ಬರ್ನ್.
ಈ ಕಡೆ, ಈ ಕಡೆ ಸರ್.
ಎಲೆಕ್ಟ್ರಿಕಲ್ ಬರ್ನ್ ಅಂತಂದ್ರೆ ಸುಟ್ಟ ಗಾಯ ಆಗ್ತವೆ. ಒಂದ್ ಕಡೆ ಬಂದು ಒಂದ್ ಕಡೆ ಹೋಗ್ತದೆ. ಅದು ಕೂಡ ಅದು ಏನಾದರೂ ಪ್ರಾಬ್ಲಮ್ ಆಗೋದು. ಅದು ECG ಮಾಡಿ ನೋಡ್ತದೆ. ಏನು ಬೇಕು ಟ್ರೀಟ್ಮೆಂಟ್ ಖುದ್ದು ಕೊಡ್ತದೆ.
Right.
ಮೊಳಕೇರಾ ಗ್ರಾಮದಲ್ಲಿ ಆಕಸ್ಮಿಕ ಸ್ಫೋಟ ಸಂಭವಿಸಿದ್ದ ಸ್ಥಳಕ್ಕೆ ಅಧಿಕಾರಿಗಳು ಭೇಟಿ, ಪರಿಶೀಲನೆ. ಹುಮ್ನಾಬಾದ್ ತಾಲೂಕಿನ ಮೊಳಕೇರಾ ಗ್ರಾಮದಲ್ಲಿ ಶನಿವಾರ ಆಕಸ್ಮಿಕವಾಗಿ ಸ್ಫೋಟ ಸಂಭವಿಸಿದೆ. ಹಿನ್ನೆಲೆಯಲ್ಲಿ ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ, ಅಪರ್ ಜಿಲ್ಲಾಧಿಕಾರಿ ಶಿವಾನಂದ್ ಬಿ ಕರಾಳೆ, ಬಸವಕಲ್ಯಾಣ ಸಹಾಯಕ ಆಯುಕ್ತ ಪ್ರಕಾಶ್ ಕುದ್ರೆ ಹಾಗೂ ಹುಮ್ನಾಬಾದ್ ತಹಸೀಲ್ದಾರ್ ಅಂಜುಮ್ ತಬ್ಸುಮ್ ಅವರು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಅದು ನಾಲ್ಕು ಮಂದಿ ಶಾಲಾ ಮಕ್ಕಳು ಅಂತ, ಇಬ್ಬರು ಹಿರಿಯರು ಅಂತ, ಅದು ಕರೆಕ್ಟ್.
12ನೇ ಶತಮಾನದಲ್ಲಿ ನಡೆದ ಕಲ್ಯಾಣ ಕ್ರಾಂತಿ ಸಾಮಾನ್ಯವಲ್ಲ. ಮನುಷ್ಯನು ಜೀವನದಲ್ಲಿ ಹೇಗೆ ಬದುಕಬೇಕು ಎಂಬುದು ತಿಳಿಸಿಕೊಡುತ್ತದೆ. ಇದು ವೈಚಾರಿಕ ಕ್ರಾಂತಿಯಾಗಿದ್ದು ಸರ್ವಕಾಲಿಕವಾದದ್ದು. ಅದಕ್ಕಾಗಿ ವಚನ ಸಾಹಿತ್ಯ ಅಂದಿಗೂ ಇಂದಿಗೂ ಮುಂದೆಯೂ ಪ್ರಸ್ತುತ ಎಂದು ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಹೇಳಿದರು. ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ಬಸವಗಿರಿಯಲ್ಲಿ ನಡೆಯುತ್ತಿರುವ ವಚನ ವಿಜಯೋತ್ಸವದ ಎರಡನೇ ದಿನ ನಡೆದ ಯುವ ಶಕ್ತಿ ಸಮಾವೇಶದಲ್ಲಿ ವಿಶ್ವ ಕಲ್ಯಾಣ ಯುವ ಪರಿಷತ್ ನಾಮಫಲಕ ಅನಾವರಣ ಮಾಡಿ ಮಾತನಾಡಿ, ಜಗತ್ತಿನ ವಿವಿಧೆಡೆಯಿಂದ ಶರಣರು ಕಲ್ಯಾಣಕ್ಕೆ ತಮ್ಮ ಅನುಭವ ಮಂಟಪಕ್ಕೆ ಬಂದು ತಮ್ಮ ಅನುಭವ ವಿಶ್ಲೇಷಣೆಯನ್ನು ಮಾಡಿದ್ದು ವಚನ ಸಾಹಿತ್ಯ. ಇದನ್ನು ಸರ್ವಸಮ್ಮತವಾಗಿ ಒಪ್ಪಿಕೊಂಡಿರುವಂಥದ್ದು. ಹಾಗಾಗಿ ಅದರಲ್ಲಿ ಬಹು ದೊಡ್ಡ ಶಕ್ತಿ ಇದೆ. ಸಮಾಜದಲ್ಲಿನ ಮೂಢನಂಬಿಕೆ, ಅಜ್ಞಾನ, ಅಂಧಕಾರ ಹೋಗಲಾಡಿಸಿ ಜನರನ್ನು ಸರಿಯಾದ ದಾರಿಗೆ ತರಲು ಮಾಡಿದ ಪ್ರಯತ್ನ. ಮಹಿಳೆಯರು ಆಧ್ಯಾತ್ಮದಲ್ಲಿ ಎತ್ತರಕ್ಕೆ ಏರಬಲ್ಲರು ಎಂಬುದಕ್ಕೆ ಶರಣೀಯರೇ ನಮಗೆ ನಿರ್ದೇಶನ ಎಂದು ನುಡಿದರು. ಶರಣ ವಿಜ್ಞಾನಿ ಪುರಸ್ಕಾರ ಸ್ವೀಕರಿಸಿ ಇಸ್ರೋ ಉಪನಿರ್ದೇಶಕಿ ಕೆಎಲ್ ಶಿವಾನಿ ಮಾತನಾಡಿ, ಮಹಿಳೆಯರು ಕೀಳರಿಮೆ ಬಿಟ್ಟು ಹೊರಗಡೆ ಬಂದು ಸ್ವಂತ ವಿಕಾಸಕ್ಕೆ ಮುಂದಾಗಬೇಕು. ಸೋಲಾದರೂ ಹಿಂದೆ ಸರಿಯದೆ ಮುಂದೆ ಸಾಗಬೇಕು. ಸೋಲೇ ಗೆಲುವಿನ ಮೆಟ್ಟಲಾಗಬೇಕು. ಆರೋಗ್ಯಕರ ಸ್ಪರ್ಧೆ ಮಾಡಬೇಕು. ನೇತೃತ್ವ ವಹಿಸಿದ ಡಾಕ್ಟರ್ ಗಂಗಾಂಬಿಕಾ ಅಕ್ಕ ಮಾತನಾಡಿ, ಮಾನವನ ಸರ್ವ ಸ್ವಪ್ನಗಳನ್ನು ಸಾಕಾರಗೊಳಿಸುವ ಭೂಮಿ ಭಾರತ. ಶರಣರು, ದೇಶಭಕ್ತರು, ಐಕ್ಯತೆಗಾಗಿ ದುಡಿದವರು. ದೇಶದ ಶಕ್ತಿಯಾದ ಯುವ ಶಕ್ತಿಯ ಸದ್ಬಳಕೆ ಅವಶ್ಯಕವಾಗಿದೆ. ಸದೃಢ ನಾಡು ರಾಷ್ಟ್ರ ಕಟ್ಟುವಲ್ಲಿ ಸ್ವಯಂ ಪ್ರೇರಣೆ ಕಾರ್ಯನಿರ್ವಹಿಸಬೇಕಾಗಿದೆ. ಅದಕ್ಕಾಗಿಯೇ ವಿಶ್ವ ಕಲ್ಯಾಣ ಯುವ ಪರಿಷತ್ ಆರಂಭಿಸಲಾಗಿದೆ ಎಂದು ಹೇಳಿದರು. ಯುವಕರು ತಮ್ಮ ಬದುಕಿನಲ್ಲಿ ಶಿಸ್ತು, ಸಮಯ ಪ್ರಜ್ಞೆ, ಆತ್ಮವಿಶ್ವಾಸ, ದೃಢ ನಂಬಿಕೆ, ಶ್ರದ್ಧಾ ಮನೋಭಾವ ಬೆಳೆಸಿಕೊಂಡಾಗ ಮಾತ್ರ ಆದರ್ಶ ನಾಗರಿಕನಾಗಲು ಸಾಧ್ಯ ಎಂದು ಹೇಳಿದರು. ಬೀದರ್ ಜಿಲ್ಲೆ ಹುಮ್ನಾಬಾದ್ ತಾಲೂಕು ಮೊಳಕೇರಾ ಗ್ರಾಮದ ಮೊಳಗಿ ಮಾರೆಯ ದೇವಸ್ಥಾನ ರಸ್ತೆಯಲ್ಲಿ ಅನುಮಾನಾಸ್ಪದವಾದ ವಸ್ತು ಸ್ಫೋಟಗೊಂಡು ಶಾಲೆಗೆ ತೆರಳುತ್ತಿದ್ದ ಮಕ್ಕಳು ಸೇರಿ 6 ಜನರಿಗೆ ಗಂಭೀರ ಸ್ವರೂಪದ ಗಾಯಗಳಾಗಿರುವ ಬಗ್ಗೆ ಆಘಾತ ವ್ಯಕ್ತಪಡಿಸಿರುವ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ತನಿಖೆಗೆ ಆದೇಶ ನೀಡಿದ್ದಾರೆ. ಕೂಡಲೇ ಗಾಯಾಳುಗಳಿಗೆ ಸೂಕ್ತ ಚಿಕಿತ್ಸೆ ಕೊಡಿಸಲು ಮತ್ತು ಚಿಕಿತ್ಸಾ ವೆಚ್ಚ ಭರಿಸಲು ಜಿಲ್ಲಾಡಳಿತಕ್ಕೆ ಸೂಚಿಸಿರುವ ಅವರು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮತ್ತು ಸ್ಫೋಟಕ ಪರೀಕ್ಷಾ ತಜ್ಞರನ್ನು ಸ್ಥಳಕ್ಕೆ ಕಳುಹಿಸಿ ಸ್ಫೋಟ ಸ್ಥಳದಲ್ಲಿ ಮಾದರಿ ಸಂಗ್ರಹಿಸಿ ತನಿಖೆ ಮಾಡಲು ಆದೇಶಿಸಿದ್ದಾರೆ. ಸ್ಫೋಟಕ್ಕೆ ಕಾರಣವೇನು? ಸ್ಫೋಟಕ್ಕೆ ಬಳಕೆಯಾಗಿರುವ ವಸ್ತು ಯಾವುದು? ಆ ಸ್ಫೋಟಕ ವಸ್ತು ಅಲ್ಲಿಗೆ ಹೇಗೆ ಬಂತು? ಯಾವ ಉದ್ದೇಶಕ್ಕೆ ಅದು ಬಳಕೆಯಾಗಿರುತ್ತದೆ ಎಂದು ಬಗ್ಗೆ ಸಮಗ್ರ ತನಿಖೆ ನಡೆಸಿ ಸ್ಫೋಟಕ್ಕೆ ಕಾರಣರಾದವರ ವಿರುದ್ಧ ಕಾನೂನು ರೀತಿ ಕಠಿಣ ಕ್ರಮ ಕೈಗೊಳ್ಳಲು ಈಶ್ವರ್ ಖಂಡ್ರೆ ಸೂಚಿಸಿದ್ದಾರೆ. ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.